ಹಲೋ ನಮಸ್ತೆ ಸ್ನೇಹಿತರೆ, ಇವತ್ತು ಗ್ರಾಮ ಲೆಕ್ಕಾಧಿಕಾರಿ village accountant ಅಂತ ಕರೀತಾರಲ್ಲ, ಆ ಹುದ್ದೆಯ ಒಂದು syllabus ಪರೀಕ್ಷೆಗೆ ಯಾವ ರೀತಿ ಪ್ರಶ್ನೆ ಪತ್ರಿಕೆ ತೆಗೆದಿರ್ತಾರೆ ಅನ್ನೋದನ್ನು ಇಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ನೀವು ನೋಡ್ಬೋದು ಇಲ್ಲಿ ಇದು ಹೇಗೆ ನಡೀತೈತೆ ಎಕ್ಸಾಮು ಅಂತಂದರೆ ಸ್ಪರ್ಧಾತ್ಮಕ ಪರೀಕ್ಷೆ ಶೈಲಿಯಲ್ಲಿ ಎಕ್ಸಾಮ್ ನಡೀತಿದೆ ಅಂತ ಹೇಳಿದ್ದಾರೆ. ಇದು ಸ್ಪರ್ಧಾತ್ಮಕ ಪರೀಕ್ಷೆ ಆಫ್ಲೈನ್ ಮೂಲಕ ಮುಖಾಂತರ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ವತಿಯಿಂದ ಈ ಎಕ್ಸಾಮನ್ನು ನಡೆಸಲಾಗ್ತದೆ. ಯಾವ ಮಾದರಿಯಲ್ಲಿ ಪ್ರಶ್ನೆ ಪತ್ರಿಕೆ ಇರುತ್ತೆ ಅಂತಂದರೆ M C Q, multiple choice question. Okay ರೀ, ಎಮ್ ಸಿ ಕ್ಯೂ ಅಂದ್ರೆ ಆಪ್ಷನ್ಸ್ ಇರುತ್ತೆ ನೋಡಿರಿ, ಆ ಥರ ನೋಡಿರಿ. ಮೊದಲನೇ ಪ್ರಶ್ನೆ ಪತ್ರಿಕೆ, ಎರಡು ಪ್ರಶ್ನೆ ಪತ್ರಿಕೆಯನ್ನು ಈ ಗ್ರಾಮ ಲೆಕ್ಕಾಧಿಕಾರಿ ಹುದ್ದೆಗೆ ಎರಡು ಪ್ರಶ್ನೆ ಪತ್ರಿಕೆ ಇರುತ್ತೆ. ಮೊದಲನೇ ಪ್ರಶ್ನೆ ಪತ್ರಿಕೆ ಒಳಗೆ ಸಾಮಾನ್ಯ ಜ್ಞಾನ, ಜನರಲ್ ನಾಲೆಜ್ ಟ್ವೆಂಟಿ ಫೈವ್ ಮಾರ್ಕ್ಸಿಂದ ಇರುತ್ತೆ. ಕಂಪ್ಯೂಟರ್ ಕಂಪ್ಯೂಟರ್ ಜ್ಞಾನ, computer knowledge twenty five marks, ಸಾಮಾನ್ಯ ಕನ್ನಡ ಇಪ್ಪತ್ತೈದು ಮಾರ್ಕ್ಸು, ಸಾಮಾನ್ಯ ಇಂಗ್ಲೀಷ್, ಜನರಲ್ ಇಂಗ್ಲೀಷ್ ಅಂತ ಇರುತ್ತಲ್ಲ ಅದು ಇಪ್ಪತ್ತೈದು. ಟೋಟಲ್ ಆಗಿ ಸೇರಿದರೆ ಹಂಡ್ರೆಡ್ ಮಾರ್ಕ್ಸಿಂದು ಇದಾಗುತ್ತೆ. ಎರಡನೇ ಪ್ರಶ್ನೆ ಪತ್ರಿಕೆಯಲ್ಲಿ ಅದು ಎರಡು ಗಂಟೆ ಅವಧಿ ಇರುತ್ತೆ, ಎರಡು ಗಂಟೆ ಅವಧಿ ಇರುತ್ತೆ. ಅದರಲ್ಲಿ ಅಂಕಗಣಿತ ಬಂದು ಇಪ್ಪತ್ತೈದು ಮಾರ್ಕ್ಸ್ ಇರುತ್ತೆ. ಅಂಕಿ ಅಂಶಗಳು ಟ್ವೆಂಟಿ ಫೈವ್ ಮಾರ್ಕ್ಸ್ ಆ್ಯಂಡ್ ತಾರ್ಕಿಕ ವಿಷಯ ಅಂತ ಬರುತ್ತೆ, ಅದು ಇಪ್ಪತ್ತೈದು ಮಾರ್ಕ್ಸು. ಇನ್ನು ಕಂದಾಯ, ಇದನ್ನು ನೋಡ್ಕೊಳ್ರಿ, ಇದೆಲ್ಲ ಎಕ್ಸಾಮನ್ನು ನಾವು ನೋಡ್ಕೊಂಡಿರ್ತೀವಿ. ಈ ಕಂದಾಯ ನಿಯಮಗಳು ಅಂತ ಐತಲ್ಲ, ಇದ್ರ ಬಗ್ಗೆ ಒಂದು ಸ್ವಲ್ಪ ನೋಡ್ಕೊಂಬಿಟ್ರೆ ಸಾಕು, ಎರಡನೇ ಪೇಪರನ್ನು ಇದು ಮಾಡ್ತಾರೆ. ಈ ಸ್ಪರ್ಧಾತ್ಮಕ ಪರೀಕ್ಷೆ ಆಯ್ಕೆ ಪ್ರಾಧಿಕಾರ ವತಿಯಿಂದ ಜಿಲ್ಲಾ ಮಟ್ಟದಲ್ಲಿ ನಡೆಯಲಾಗ್ತದೆ, ಇದು ಜಿಲ್ಲಾ ಮಟ್ಟದಲ್ಲಿ ನಡೀತೈತಿ ಇದು. ಸೊ ಇದಿಷ್ಟು ಪಠ್ಯ ಪಠ್ಯಕ್ರಮ ನಮಗೆ ಗೊತ್ತಿರಬೇಕು. Thank you.